ಸ್ನೇಹಿತರೆ, Shakthi Channelಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸ್ತಿರೋ ರೆಸಿಪಿ ಹೆಸರು ಕಾಳು ಕೋಸು ಹಾಕ್ಬಿಟ್ಟು ಬಸ್ಸಾರು ಮಾಡ್ತೀನಿ. ಇದು ಮುದ್ದೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಬಸ್ಸಾರು ಮತ್ತು ಎಲೆಕೋಸು ಮತ್ತು ಹೆಸರು ಕಾಳು ಹೆಸರು ಕಾಳು ಹಾಕ್ಬಿಟ್ಟು ಬಸ್ಸಾರನ್ನ ಹೇಗೆ ಮಾಡ್ತೀನಿ ನಾನು ತೋರಿಸ್ತೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಮತ್ತು ಬೇರೆಯವರು ಕೂಡ ಶೇರ್ ಮಾಡಿರಿ.
ಈಗ ಹೆಸರು ಕಾಳು ಮತ್ತು ಎಲೆಕೋಸು, ಎಲೆಕೋಸನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹೆಸರು ಕಾಳು ಮತ್ತು ಎಲೆಕೋಸನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ ತಗೊಂಡು ತೊಳೆದಿಟ್ಕೊಂಡಿರೋ ಹೆಸರು ಕಾಳು ಮತ್ತು ಸಣ್ಣದಾಗಿ ಹೆಚ್ಚಿಟ್ಟಿರೋ ಎಲೆಕೋಸು ಇಷ್ಟನ್ನು ಹಾಕ್ಬಿಟ್ಟು ನೀರು ಉಪ್ಪು ಹಾಕಿ ನೀರು ಹಾಕಬೇಕು. ಅದು ಮುಳುಗೋದಕ್ಕಿಂತ ಸ್ವಲ್ಪ ಹೆಚ್ಚಿಗೆ ನೀರು ಹಾಕಬೇಕು, ಕಟ್ಟಬೇಕಲ್ಲ ನಮಗೆ, ಅದಕ್ಕೆ ನೀರು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಸಲ್ ಮಾತ್ರ ಬರೆಸ್ಬೇಕು, ಜಾಸ್ತಿ ವಿಸಲ್ ಬರೆಸ್ಬೇಡ್ರಿ. ಹೆಸರು ಕಾಳು ಮೆತ್ತಗಾಗ್ಬಿಡುತ್ತೆ, ಮುದ್ದೆ ಥರ ಆಗುತ್ತೆ. ನೋಡಿ, ಎರಡು ವಿಸಲ್ ಬರ್ಸಿದ್ರಿಂದ ಎಷ್ಟು ಚೆನ್ನಾಗಿ ಬೆಂದಿದೆ ಮತ್ತು ಉಂಡುಂಡೆ ಥರನೂ ಕೂಡ ಇದೆ. ಜಾಸ್ತಿ ಬೇಯಿಸ್ಬಿಟ್ರೆ ಮುದ್ದೆ ಥರ ಆಗುತ್ತೆ. ಎಲೆಕೋಸು ಕೂಡ ಬೆಂದಿದೆ, ಹೆಸರು ಕಾಳು ಕೂಡ ಬೆಂದಿದೆ. ನೋಡ್ತಾ ಇರ್ಬೋದು. ಇವಾಗ ಇಷ್ಟು ಬೇಯಿಸಿದರೆ ಸಾಕು, ಎರಡು ವಿಸಲ್ ಬರ್ಸಿದ್ರೆ ಸಾಕು. ಇವಾಗ ಕಾಳು ಮತ್ತು ನೀರನ್ನು ಸೆಪ್ರೇಟ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಥರ ಬಸ್ಬಿಟ್ಟು ಕಟ್ಟನ್ನು ಬೇರೆ ತೆಗೆದಿಟ್ಕೋಬೇಕು ಬಸ್ಸಾರಿಗೆ. ಇವಾಗ ಕಾಳನ್ನು ತಣ್ಣಗಾಗೋದಕ್ಕೆ ಇಡಬೇಕು. ಇವಾಗ ಒಂದು ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ತಗೋಬೇಕು. ತಗೊಂಡು ಕೆಂಡದ ಮೇಲೆ ಸುಡಬೇಕು. ಕೆಂಡ ಇಲ್ವಲ್ಲ, ಇವಾಗ ಈ ಥರ ಒಲೆ ಮೇಲಿಟ್ಟು ಸುಡಬೇಕು. ಒಂದು ಜಾಲರಿ ಇಟ್ಬಿಟ್ಟು ಸುಡಬೇಕು. ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸುಟ್ಕೋಬೇಕು. ಸುಟ್ಕೊಂಡ್ರೆ ಒಳ್ಳೆ ಘಮ ಇರುತ್ತೆ. ಮತ್ತು ಮೆಣಸಿನಕಾಯಿನ ಕೂಡ ಅದೇ ಥರ ಸುಟ್ಕೋಬೇಕು. ಈಗ ಮ ಎಲ್ಲದನ್ನು ಸುಟ್ಕೊಂಡಿದ್ದಾಯಿತು. ಇವಾಗ ತೆಂಗಿನ ತುರಿ ನಾನು ಮಿಕ್ಸಿ ಜಾರಿಗೆ ತೊಗೊಂಡು ತೆಂಗಿನ ತುರಿ ಹಾಕ್ತೀನಿ. ಸುಟ್ಕೊಂಡಿದ್ದೀವಲ್ಲ ಮೆಣಸಿನ್ಕಾಯಿ, ಸುಟ್ಕೊಂಡಿರೋ ಈರುಳ್ಳಿ ಮತ್ತು ನಾವು ಸುಟ್ಟಿಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ, ಇಷ್ಟನ್ನು ಹಾಕಬೇಕು. ಈ ಸುಟ್ಟಿಟ್ಕೊಂಡಿರೋದ್ರಿಂದ ಒಳ್ಳೆ ಘಮ ಇರುತ್ತೆ, ಬಸ್ಸಾರಂತೂ ತುಂಬಾ ರುಚಿಯಾಗಿರುತ್ತೆ. ಈ ಥರ ಸುಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಜೀರಿಗೆ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನು ಸ್ಪೂನು ಕಾಳು ಮೆಣಸು ಹಾಕಿದ್ದೀನಿ. ಈಗ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಎಲೆಕೋಸು ಮತ್ತು ಹೆಸರು ಕಾಳು, ಇಷ್ಟನ್ನು ಹಾಕಿಬಿಟ್ಟು ನೀರು ಹಾಕ್ಬಿಟ್ಟು ನಯಸ್ಸಾಗಿ ಎಷ್ಟು ನಯಸ್ಸಿಗೆ ಸಾಧ್ಯ ಅಷ್ಟು ನುಣ್ಣಗೆ ರುಬ್ಬಬೇಕು.
ಇವಾಗ ನೋಡಿ, ನಾನು ನುಣ್ಣಗೆ ರುಬ್ಬಿದ ಖಾರನ ನಾವು ಯಾವ ಪಾತ್ರೆ ಸಾರು ಮಾಡ್ತೀವಿ ಆ ಸಾರು ಪಾತ್ರೆಗೆ ನಾನು ಹಾಕಿದ್ದೀನಿ. ಹಾಕಾದ್ಮೇಲೆ ಒಲೆ ಮೇಲೆ ಇಟ್ಬಿಟ್ಟು ಉಪ್ಪು ಹಾಕ್ತೀನಿ, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಉಪ್ಪು ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ಗಟ್ಟಿ ಬರಬೇಕು, ಒಳ್ಳೆ ಘಮ ಬರುತ್ತೆ, ಮನೆ ಫುಲ್ಲು ಘಮ ಬರುತ್ತೆ ಬಸ್ಸಾರಿನ ವಾಸನೆ. ನೋಡಿರಿ, ಇಷ್ಟು ಗಟ್ಟಿ ಆಗೋವರೆಗೂ ಕೂಡ ಚೆನ್ನಾಗಿ ಕುದಿಸ್ಬೇಕು. ಇವಾಗ ನಾವು ತೆಗೆದಿಟ್ಕೊಂಡಿದ್ವಲ್ಲ ಬೇಯಿಸಿರೋ ಕಟ್ಟನ್ನು, ಈಗ ಕಟ್ಟನ್ನು ಹಾಕಬೇಕು. ನೋಡಿ, ಯಾ ನಮಗೆ ತೆಳ್ಳ ಗಟ್ಟಿ ನೋಡ್ಕೊಂಡು ಎಷ್ಟು ತೆಳು ಬೇಕು ಗಟ್ಟಿ ನೋಡ್ಕೋಬೇಕು. ನೋಡಿಕೊಂಡು ನಾವು ಕಟ್ಟನ್ನು ಹಾಕಬೇಕು. ತೆಗೆದಿಟ್ಕೊಂಡಿರೋ ನೀರನ್ನ ಬಸ್ದಿಟ್ಕೊಂಡಿದ್ದೀವಲ್ಲ ಆ ನೀರನ್ನ ಹಾಕಿ ಚೆನ್ನಾಗಿ ಒಂದು ಮೂರು ನಾಲ್ಕು ನಿಮಿಷ ಕುದಿಸ್ರಿ, ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ದಿವಸ ಇಟ್ಕೊಂಡು ತಿಂದರೂ ಕೂಡ, ಊಟ ಮಾಡಿದರೂ ಕೂಡ ಅಷ್ಟು ಕುದಿಸ್ತಾ ಕುದಿಸ್ತಾ ಬಸ್ಸಾರು ಹೆಚ್ಚು ರುಚಿ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಬಸ್ಸಾರು ರೆಡಿಯಾಗೋಯ್ತು. ಇವಾಗ ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಪಲ್ಯಕ್ಕೆ ಒಗ್ಗರಣೆ ಹಾಕೋದಕ್ಕೆ ನಾನು ಒಂದು ಬಾಣಲಿ ಇಟ್ಕೊಂಡು ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಹಾಕಿದ ಮೇಲೆ ಒಂದು ಏಳೆಂಟು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿನ ಹಾಕ್ತೀನಿ. ಒಂದು ಗೆಡ್ಡೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ತೀನಿ. ಇಷ್ಟನ್ನು ಮೆತ್ತಗಾಗೋರು ಕೂಡ ಮೆ ಇದು ಈರುಳ್ಳಿ ಹಾಕಿದ್ದೀನಲ್ವ, ಈರುಳ್ಳಿ ಮೆತ್ತಗಾಗಬೇಕು. ಮೆತ್ತಗಾಗೋರು ಕೂಡ ಫ್ರೈ ಮಾಡಬೇಕು. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಖಾರ ನಾನು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಈ ಖಾರ ಹಾಕೋದ್ರಿಂದ ನಾವು ಮೆಣಸಿನ್ಕಾಯಿನ ಕೂಡ ಹಾಕಿದ್ದೀವಿ. ನಾವು ಇವಾಗ ಸಾರಿಗೆ ಖಾರ ರುಬ್ಬಿರ್ತೀವಲ್ಲ, ಇದಕ್ಕೆ ಹುಳಿ, ಉಪ್ಪು, ಖಾರ ಎಲ್ಲ ಹಾಕಿರ್ತೀನಲ್ಲ, ಒಳ್ಳೆ ಘಮ ಬರುತ್ತೆ. ಮತ್ತು ಪಲ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಖಾರನ ಮೊದಲು ನೀವು ಮರೀದೇನೆ ಎತ್ತಿಟ್ಕೊಳ್ರಿ, ಒಗ್ಗರಣೆಗೆ ಹಾಕುವಾಗ ಹಾಕಿರಿ, ತುಂಬ ಚೆನ್ನಾಗಿರುತ್ತೆ. ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಖಾರ ಹಾಕಿದ ಮೇಲೆ ಚೆನ್ನಾಗಿ ನಾನು ಫ್ರೈ ಮಾಡಿದೆ ಖಾರನ. ಇವಾಗ ಕಾಳು ಬೇಯಿಸಿಟ್ಕೊಂಡಿದ್ವಲ್ಲ ಕಾಳು ಮತ್ತು ಎಲೆಕೋಸು ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಾನು ಕಾಳಿಗೆ ಬೇಯುವಾಗ ಕೂಡ ಉಪ್ಪು ಹಾಕಿದ್ದೆ, ಇವಾಗಲೂ ಕೂಡ ಸ್ವಲ್ಪ ಉಪ್ಪು ಹಾಕ್ತೀನಿ, ತೆಂಗಿನ ತುರಿ ಹಾಕ್ತೀನಿ ಮತ್ತು ಸ್ವಲ್ಪ ನಿಂಬೆ ರಸ ಕೂಡ ಹಾಕ್ತೀನಿ. ಇಷ್ಟು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಂಗೆ ಮಿಕ್ಸ್ ಮಾಡುವಾಗ ನೀವು ಮೀಡಿಯಮ್ ಉರಿ ಇಟ್ಕೊಳ್ರಿ. ನೋಡಿ, ಹಿಂಗೆ ಮಿಕ್ಸ್ ಮಾಡಿದರೆ ನೋಡಿರಿ ರೆಡಿ ಆಯಿತು ಪಲ್ಯ. ಎಷ್ಟು ಚೆನ್ನಾಗಿರುತ್ತೆ ಈ ಪಲ್ಯ ಕೂಡ, ಬರಿದೇ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಪಲ್ಯ ಕೂಡ. ನೋಡಿದ್ರಲ್ವ ನಾನು ಎಷ್ಟು ಸುಲಭವಾಗಿ ಮಾಡಿದೆ ನಾನು ಬಸ್ಸಾರನ್ನ. ಇವಾಗ ಅದ್ರ ಜ ಮುದ್ದೆ ಜೊತೆ ಬಸ್ಸಾರು ಮತ್ತು ಪಲ್ಯನ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ನೋಡಿ, ಮುದ್ದೆ ನಮ್ಮ ಮನೇಲಂತೂ ನಾನು ಈ ಸಾರು ಮಾಡಿದಾಗ ಮುದ್ದೆ ಅಂತೂ ಎರಡೊತ್ತು ಮಾಡ್ಕೊಂಡು ತಿಂತೀನಿ. ಮುದ್ದೆ ತುಂಬ ಇಷ್ಟ ನನಗೆ. ನೋಡಿರಿ, ಮುದ್ದೆ ಮತ್ತು ಬಸ್ಸಾರು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ವ, ನೀವು ನೋಡ್ತಾ ಇದ್ದೀರಲ್ವ, ಬಸ್ಸಾರು ಮತ್ತು ಪಲ್ಯ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.